ಅಲ್ಲಿವರೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ ಅನ್ನೋದನ್ನ ನಾವೆಲ್ಲರೂ ನಿರಂತರವಾಗಿ ನಾವು ಹೇಳ್ಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಾಧ್ಯಕ್ಷರಾಗಿರುವಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೂ ಕೂಡ ನೂರ ನಲವತ್ತರಿಂದ ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಇವತ್ತು ಆ ಪಾದಯಾತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ನ ಹಲವಾರು ಕಾರ್ಯಕರ್ತರು, ಜನಸಾಮಾನ್ಯರು ಎಲ್ಲರೂ ಕೂಡ ಪಾಲ್ಗೊಳ್ಳೋದ್ರ ಮೂಲಕ ಬಿ ವೈ ವಿಜೇಂದ್ರ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನ ಇಡೀ ರಾಜ್ಯದ ಜನತೆ ಮಾಡಿದ್ದಾರೆ. ಅಲ್ಲಿ ಏನು ಮೈಸೂರಲ್ಲಿ ಆದಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ, ಒಂದು ಅಭೂತಪೂರ್ವವಾದಂಥ ಎರಡು ಮೂರು ಲಕ್ಷ ಜನ ಸೇರಿಸಿ ಒಂದು ಪ್ರತಿಭಟನೆಯನ್ನ ಮಾಡಿ ಇವತ್ತು ಈ ರಾಜ್ಯ ಸರ್ಕಾರದಲ್ಲಾದಂಥ ಹಗರಣ, ಮೂಡ ಹಗರಣ, ಅದನ್ನು ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸವನ್ನ ಆ ಒಂದು ಕಾರ್ಯಕ್ರಮದ ಮೂಲಕ ನಾವು ಮಾಡಿದ್ದೇವೆ. ಆ ಮೂಡ ಹಗರಣದಲ್ಲಿ ಏನು ಸಿದ್ದರಾಮಯ್ಯನವರು ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥ ವಿಷಯವನ್ನ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಇವತ್ತು ಇದರ ಬಗ್ಗೆ ಪ್ರತಿಪಾದನೆ ಮಾಡ್ಕೊಂಡು ಬಂದಿರೋದನ್ನ ತಾವು ಗಮನಿಸಿದ್ರಿ. ಅಷ್ಟೇ ಅಲ್ಲದೆ ಮೂಡ ಹಗರಣದ ವಿಷಯದಲ್ಲಿ ಇವತ್ತು ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದಂಥ ಸಂದರ್ಭದೊಳಗ, ಆ ಅನುಮತಿ ನೀಡಿದಂಥ ಸಂದರ್ಭದೊಳಗೆ ಇದೇ ಸಿದ್ದರಾಮಯ್ಯನವರು ಇರ್ಬೋದು, ಅವರ ಮಂತ್ರಿಮಂಡಲದವರು ರಾಜ್ಯಪಾಲರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ನೋಡಿದ್ದೀವಿ. ಇವತ್ತು ರಾಜ್ಯದಲ್ಲಿ ಕೂಡ ಅಲ್ಲಿರುವಂಥ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಅಸಂವಿಧಾನಿಕ ಪದಗಳನ್ನು ಕೂಡ ಇವತ್ತು ರಾಜ್ಯಪಾಲರಿಗೆ ಇವತ್ತು ಬೈದದನ್ನು ನಾವು ಗಮನಿಸಿದ್ವಿ. ಹಾಗಾಗಿ ಇದ್ರ ವಿರುದ್ಧ ಕೂಡ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟು ಮಾಡ ಕೊಟ್ಟರು ಅನುಮತಿ ಕೊಟ್ಟರು ತಪ್ಪು ಅನ್ನುವಂಥದ್ದು ಅಭಿಪ್ರಾಯನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ನಲ್ಲೂ ಕೂಡ ಇವತ್ತು ವಾದ ವಿವಾದಗಳು, ನಿರಂತರವಾದಂಥ ವಾದ ವಿವಾದಗಳಾದಂಥ ಸಂದರ್ಭದಲ್ಲೂ ಕೂಡ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಲೇಬೇಕು ಅನ್ನುವಂಥ ಪ್ರತಿಪಾದನೆಯನ್ನು ಕೂಡ ಇವತ್ತು ಹೈಕೋರ್ಟ್ ಮಾಡಿದೆ. ಆ ನಿಟ್ಟಿನಲ್ಲಿ ಅನುಮತಿ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ನಾವು ಒತ್ತಾಯ ಮಾಡಿರೋದಿಷ್ಟೇ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು. ಮೊದಲೇ ದಿನದನೂ ಕೂಡ ಇದು ಐದು ಸಾವಿರ ಕೋಟಿ ರೂಪಾಯಿವರೆಗೂ ಹಗರಣ ಆಗಿದೆ. ಇವತ್ತೇನು ಎಂಬತ್ತೈದು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳನ್ನ ಇವತ್ತೇನು ಅವರು ನಿವೇಶನ ಕೊಡಬೇಕಾಗಿತ್ತು, ಅವರಿಗೆ ನಿವೇಶನ ಕೊಟ್ಟಿಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ. ಈ ಮೂಡ ವಿಷಯದಲ್ಲಿ ಇವತ್ತು ನೀವೇನು ಅನೈತಿಕವಾಗಿ ಇವತ್ತು ಹದಿನಾಲ್ಕು ಸೈಟ್ಗಳನ್ನ ತೆಗೆದುಕೊಂಡಿದ್ದೀರಿ. ಅದ್ರ ಬಗ್ಗೆ ಹದಿನಾಲ್ಕು ಸೈಟ್ಗಳ ಬಗ್ಗೆ ನಿರಂತರವಾಗಿ ನಾವು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಅಲ್ಲಿ ಕಾಂಗ್ರೆಸ್ನ ಎಲ್ಲ ಎರಡು ಮೂರು ಸೈಟ್ಗಳು ಎರಡು ಮೂರು ಸೈಟ್ಗಳು ಅಂತ ಅವಾಗಲೂ ಕೂಡ ಹೇಳ್ಕೊಂಡು ಬಂದಿದ್ರು. ಆದ್ರೆ ಈಗ ಸ್ವತಃ ಸಿದ್ದರಾಮಯ್ಯನವರ ಪತ್ನಿಯವರು ನನಗೆ ಕೊಟ್ಟಂತ ಹದಿನಾಲ್ಕು ಸಿ ಸಿ ಸೈಟ್ಗಳನ್ನ ನಾವು ನಾನು ವಾಪಸ್ ಮೂಡಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಇವತ್ತು ನೇರವಾಗಿ ಸಿದ್ದರಾಮಯ್ಯ ನಮ್ಮ ಹಿಂದಿನ ಲೋಕಸಭಾ ರಾಜ್ಯದ ಅಭ್ಯರ್ಥಿಗಳು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿರುವಂಥ ಡಾಕ್ಟರ್ ಬಸವರಾಜ್ ಕಾಶೆಂಪುರ ಅವರೇ, ನಮ್ಮ ಜಿಲ್ಲಾ ವಕ್ತಾರರಾಗಿರುವಂಥ ಸೋಮಶೇಖರ್ ಭಟ್ರೆ, ಜಿಲ್ಲಾ ಮಾಧ್ಯಮ ಪ್ರಮುಖರಾಗಿರುವಂಥ ಮಹೇಶ್ ಹಾದಿಮನಿ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರುವಂಥ ಮಾಧ್ಯಮದ ಹಾಗೂ ಪತ್ರಿಕಾ ಎಲ್ಲ ನನ್ನ ಆತ್ಮೀಯ ಸಹೋದರರು.
ಜಿಲ್ಲೆಯ ವತಿಯಿಂದ.
ಈಗಾಗಲೇ ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಕಳೆದ ಹದಿನಾರು ತಿಂಗಳಿಂದ ಏನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನಿರಂತರವಾಗಿ ಒಂದಿಲ್ಲೊಂದು ಹಗರಣದಲ್ಲಿ ಈ ಸರ್ಕಾರ ಪಾಲ್ಗೊಂಡಿರೋದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಆ ನಿಟ್ಟಿನಲ್ಲಿ ಪ್ರಮುಖವಾಗಿರುವಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಿಗಮದ ಖಾತೆಗಳಿಂದ ನೇರವಾಗಿ ತಮಗೆ ಬೇಕಾದವರಂತ ಬೇಕಾದವರ ಖಾತೆಗಳಿಗೆ ವರ್ಗಾವಣೆ ಮಾಡೋದ್ರ ಮೂಲಕ ಸ್ವತಃ ಮಂತ್ರಿಗಳು ಮತ್ತು ನಿಗಮದ ಅಧ್ಯಕ್ಷರು ಅವರೆಲ್ಲರೂ ಕೂಡ ಅದರಲ್ಲಿ ನೇರವಾಗಿ ಪಾಲ್ಗೊಳ್ಳೋದ್ರ ಮೂಲಕ ಮತ್ತು ಇವೆಲ್ಲವೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಒಂದು ಆದೇಶದ ಮೇರೆಗೆ ಇವೆಲ್ಲವೂ ಕೂಡ ನಡೆದಿದೆ ಅನ್ನೋದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಷಯದಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಇವತ್ತು ರಾಜ್ಯದಲ್ಲಿ ಏನು ನಮ್ಮ ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಮ್ಮ ರಾಷ್ಟ್ರೀಯ ರಾಜ್ಯಾಧ್ಯಕ್ಷರಾಗಿರುವಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಹಲವಾರು ಹೋರಾಟಗಳನ್ನು ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಎಲ್ಲ ಹಿರಿಯರಾಗಿರುವಂಥ ದೊಡ್ಡನಗೌಡ ಪಾಟೀಲ್ ಅವರು, ಜನಾರ್ದನ್ ರೆಡ್ಡಿ ಅವರು, ಹಾಲಪ್ಪ ಆಚಾರ್ ಅವರು, ದಡೇಶ್ವರ ಬಸವರಾಜ್ ಅವರು, ಹೇಮಲತಾ ನಾಯಕ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಗಡಿಯಾರ ಇದು ಏನು ಅಶೋಕ್ ಸರ್ಕಲ್ ಇಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಪಾದಯಾತ್ರೆ ಮಾಡೋದ್ರ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕುವುದ್ರ ಮೂಲಕ ಇವತ್ತು ಈ ಸರ್ಕಾರಕ್ಕೆ ಚುರುಕು ಮುಟ್ಟಿಸುವಂಥ ಕೆಲಸವನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಷಯದಲ್ಲಿ ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಮೂಡಾ ವಿಷಯ, ಮೂಡಾ ಹಗರಣ ನಿರಂತರವಾಗಿ ನಾವು ಜಿಲ್ಲಾ ಮಟ್ಟದಲ್ಲೂ ಕೂಡ ಹೋರಾಟ.
ತಪ್ಪು ಮಾಡಿಲ್ಲ ಅಂತಂದ್ರೆ ಕೋರ್ಟಿಗೆ ಯಾಕೆ ಹೋದ್ರು ಅವರು?
ಅಲ್ಲ ಸರ್,
ತಡೆ ತಗೊಳಕ್ ಯಾಕೆ ಹೋದ್ರು?
ಅಲ್ಲ ಸರ್, ಅದು ಪ್ರಕ್ರಿಯೆ ಮಾಡಲೇಬೇಕಲ್ಲ ನಾವು.
ಕುಮಾರಸ್ವಾಮಿ ರಾಜೀನಾಮೆ ಯಾವಾಗ ಕೊಡ್ತಾರೆ ಸರ್?
ಯಾವ್ದು
ಕುಮಾರಸ್ವಾಮಿ ಅವರು
ಇದ್ದಿದ್ದಲ್ಲ ಹೇಳಿದಲ್ಲ ಅವರು, ನಾನು ಇದು ಮಾಡಿದ ಪ್ರಶ್ನೆ ಬರೋದಿಲ್ಲ, ರಾಜೀನಾಮೆ ಕೊಡ್ತಕ್ಕಂಥದ್ದು.
ಏನಂತ ಮತ್ತೆ ಹಂಗೆ ಲೋಕಾಯುಕ್ತ ತನಿಖೆ ಮಾಡಂತಾರಲ್ಲ ಸರ್, ನಿಮ್ಮ ಸರ್ಕಾರ ಕೂಡಿಸಿದಾರಲ್ಲ ಸರ್ ಅವ್ರ, ನಿಮ್ಮ ಪಕ್ಷ ಎನ್ ಡಿ ಎ ಕೂಟದವರು, ಕೇಂದ್ರ ಮಂತ್ರಿಗಳು, ಮತ್ತೆ ಅವ್ರಿಗೆ ಒತ್ತಾಯ ಮಾಡ್ರಿ, ಕೊಡ್ರಿ ರಾಜೀನಾಮೆ.
ಅಲ್ಲ ಅಲ್ಲ ಅಲ್ಲ, ಈಗ ಏನ್ರಿ? ಹೌದು, ಯಾವ್ದು? ಅಲ್ಲ, ಅವರು ಕೂಡ ನಿಮ್ಗೆ ಹೇಳಿದ್ರಲ್ಲ, ನಿಮ್ಮ ಮುಂದೆ ಮಾತಾಡಿದ್ರಲ್ಲ, ಪ್ರಶ್ನೆಗೆ ಹೇಳಿದ್ರಲ್ಲ ಅವರು ಆಗ್ಲೇ ಆಲ್ರೆಡಿ.
ಹಾ? ಅಲ್ಲ, ನೀವು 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 ಹೇಳ್ರಿ ಮತ್ತೆ ನೀವು
ನಾನು ಬೇರೆದವ್ರು ಇದು ಮಾಡಕ್ಕೆ ಅವ್ರಿಗೂ ಮಾಡೋಣ, ಅದೇನು ಪ್ರಶ್ನೆ ಇಲ್ಲ, ತಲೆ ಕೆಡಿಸಿ ಹಂಗೆ ಬಂದು ಅವ್ರಿಗೂ ಮಾಡಕ್ಕೆ ಬರ್ತದೆ, ಅದೇನು ಪ್ರಶ್ನೆ ಇಲ್ಲ.
ಏನ್ ಸರ್? ಅವ್ರು ಅವ್ರು ಮಾಡ್ರಿ, ಕೊಡ್ತಾರೆ ರಾಜೀನಾಮೆ.
ಎಸ್ ಸರ್, ಧನ್ಯವಾದ. ಮಹಾನ್ ನಾಯಕ ಅಂತಂದ್ರೆ ಅವರು ಏನೋ ಬಂಡೆ ಐತೆ ನಾನು ನಿಂತ್ಕೊಂತೀನಿ ಅಂತೇಳಿ ಅವ್ರ ಮಕ್ಕಳು ಯಾರು ಸಿದ್ದರಾಮಯ್ಯ ಅಂತ ಆ ನಾಯಕರು ಅವರು.
ಮಾಡ್ತ.
ಬಿಜೆಪಿ ನಾಯಕರು ಅಂತ ಹೇಳಿದ್ದಾರೆ ಅವರು.
ಬಿಜೆಪಿ ನಾಯಕ ನಮ್ಮ ಸಂಬಂಧ ಬರೋದಿಲ್ಲ.
ಹಾ.
ನಾವು ಓನ್ಲಿ ಹೋರಾಟಕ್ಕೆ ಅವ್ರು ಹೋದ್ರು ಕೂಡ ಬೇರೆ ಅವರೇ ಮುಖ್ಯಮಂತ್ರಿಗಳಾಗ್ತಾರೆ ಹೊರತು ನಾವಲ್ಲ.
ಸರ್ಕಾರ ಬೀಳಿಸೋದ್ರಲ್ಲಿ ಯಾವುದೋ ಒಂದು ಪ್ರಯತ್ನ ಮಾಡ್ತಾರೆ.
ಸರ್ಕಾರ ಬಿದ್ದೋಯ್ತು ಅಂತಂದ್ರೆ ಮತ್ತೆ ಚುನಾವಣೆಗೆ ಹೋಗ್ತೀವಿ.
ಯಾವುದೇ ಕಾರಣಕ್ಕೂ ಸರ್ಕಾರ
ನಮ್ಮ ಕಡೆ ಇದು ಇಲ್ಲಲ್ಲ,
ಅಲ್ಲ, ಮತ್ತೆ ಆಪರೇಷನ್ ಕಮಲ ಚಾಲು.
ಆಪರೇಷನ್ ಕಮಲ ಆಪರೇಷನ್ ಅಷ್ಟು ಪ್ರಶ್ನೆ ಬರೋದಿಲ್ಲ.
ತನಿಖೆ ಅಲ್ಲ, ಇದು
ಏನು ಅವಾಗ ನಾಳೆ ಬಂದ ಇಲ್ಲ ನಾವು ನಿಮ್ಮ ಜೊತೆ ಇರ್ತೀವಿ ಮಾಡ್ರಂತಂದ್ರೆ ಏನು ಗೊತ್ತಿಲ್ಲ,
ಅದು ರೆಡಿ ಇದ್ದಾರೆ ಅವರು.
ಅಲ್ಲಿ ಗೊತ್ತಿಲ್ಲ ಅಂತ ಅವಾಗ.
ಅಲ್ಲ, ಇದು ಕಾಂಗ್ರೆಸ್ ಮಹಾನ್ ನಾಯಕರು ಅಂತ ಹೇಳಿದ್ದಾರೆ ಅವ್ರು. ಹೇಳಿದಾರೆ ಈ ಮಹಾನ್ ನಾಯಕ, ಮಹಾನ್ ನಾಯಕರು ಅಂತಂದ್ರೆ ನಾವು ಅವ್ರ ಪಕ್ಷದ ಒಬ್ಬ ಮಹಾನ್ ನಾಯಕ ಇರ್ತಾರೆ. ಮಾನ್ಯ ಸಿದ್ದರಾಮಯ್ಯರು ಕೂಡ ಹೇಳಿದಾರೆ ಹಿಂದೆ, ಅವರು ಮೊನ್ನೆ ಹೇಳಿದಾರೆ, ನಮ್ಮ ಮಗ್ಳು ಕೂತ್ಕೊಂಡು ನಾನು ಯಾವಾಗ ಖಾಲಿ ಮಾಡ್ತೀನಿ ಸೀಟ್ ಅಂತ ಕಾಯ ಭಾಳ ಮಂದಿ ಆಗ್ಯಾರ ಅಂತ ಅವ್ರು ಹೇಳಿದ್ದಾರೆ.
ಅಲ್ಲ, ಒಂದ್ ಕಡೆಗೆ ಸಿದ್ದರಾಮಯ್ಯ ವಿರುದ್ಧ ಹೋರಾಟ ನಡೀತದೆ, ಇನ್ನೊಂದ್ ಕಡೆಗೆ ನಿಮ್ಮ ಪಕ್ಷದಲ್ಲೇ.
ಅಲ್ಲ, ನಿಮ್ ಪಕ್ಷದಲ್ಲೇ ಒಗ್ಗಟ್ಟಿಲ್ಲ ಅನ್ನೋದು ಎದ್ದು ತೋರಿಸ್ತದೆ. ಒಗ್ಗಟ್ಟಿನ ಪ್ರಶ್ನೆ ಏನಿದೆ? ಒಬ್ಬೊಬ್ಬ ಅವ್ರಿಗೆ ಮಾತನಾಡಿರ್ಬೋದು, ಅವರು ಮೊನ್ನೆ ಕರೆದು ಸು- ಸಂಧಾನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆಗದ ಒಂದು ಕ್ರಮ ಕೈಗೊಳ್ತಾರೆ.
ಅಂದ್ರೆ ಕಾಂಗ್ರೆಸ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.